ಈ ಒಂದು ನೌಕರರ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಲ್ಲಿ ಅಡಿಯಲ್ಲಿ ದಿನಾಂಕ ಒಂದು ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ವಿಶ್ವ ಹಿರಿಯ ನಾಗರಿಕ ದಿನಾಚರಣೆಯಂದು ನಾವೇನಪ್ಪಾ ಅಂತಂದ್ರೆ ಸುಮಾರು ಒಂದು ಸಾವಿರ ಅಥವಾ ಹನ್ನೆರಡು ನೂರು ಜನ ಸೇರಿಕೊಂಡು ಮುಂಜಾನೆ ಹತ್ತು ಗಂಟೆಗೆ ನಾವು ಬಸವಣ್ಣ ಅನ್ನೋ ಮೂರ್ತಿಗೆ ಏನಪ್ಪಾ ಅಂತ ಮಾಲಾರ್ಪಣೆಯನ್ನು ಮಾಡಿ ಮತ್ತು ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆಯನ್ನು ಮಾಡಿ ಪಾದಯಾತ್ರೆ ಮುಖಾಂತರ ಜಿಲ್ಲಾ ಆ, ಅಧಿಕಾರಿಗಳ ಕಚೇರಿಯ ಆ, ಮುಂದೆ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೆವು. ಕಪ್ಪು ಬಟ್ಟಿ ಕಟ್ಟಿಕೊಂಡು ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೆವು. ಕಾರಣ, ನಾವು ಒಂದು ಏಳು ಎರಡು ಸಾವಿರ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತಿಯಾಗಿದ್ದ ನೌಕರರಾಗಿದ್ದು, ನಮಗೆ ಆರನೇ ವೇತನ ಆಯೋಗದ ಲೆಕ್ಕಾಚಾರದ ಅನುಸಾರ ಡಿಸಿಆರ್ಜಿ ಕಮ್ಯುಟೇಷನ್, ಗಳಿಕೆ ರಜೆ ನಗದೀಕರಣ, ನಿವೃತ್ತಿ ಆರ್ಥಿಕ ಸೌಲಭ್ಯವನ್ನು ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಆರ್ಥಿಕವಾಗಿ ಬಹಳಷ್ಟು ವಂಚಿತರಾಗಿದ್ದೇವೆ ಮತ್ತು ನಷ್ಟವಾಗಿದೆ. ಈ ದಿಸೆಯಲ್ಲಿ ನಾವುಗಳು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೇಲಿನ ಅವಧಿಯಲ್ಲಿ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ, ರಾಜ್ಯ ಮಟ್ಟದ ನಮ್ಮ ಪ್ರಧಾನ ಸಂಚಾಲಕರಾದಂಥ ಶ್ರೀ ಷಣ್ಮುಖಯ್ಯವರ ನೇತೃತ್ವದಲ್ಲಿ ಹದಿನೆಂಟು ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಸುಮಾರು ಹನ್ನೆರಡು ಸಾವಿರ ಜನವನ್ನು ಸೇರಿಸಿಕೊಂಡು ನಾವು ಬೃಹತ್ ಸಮಾವೇಶವನ್ನು ಕಲ್ಲು ಬೆಂಗಳೂರು ಮಹಾನಗರದಲ್ಲಿ ಮಾಡಿದ್ದೇವೆ, ಫ್ರೀಡಂ ಪಾರ್ಕಿನಲ್ಲಿ ಮಾಡಿದ್ದೇವೆ. ಆ ಆ- ಆ ಒಂದು ನಿಟ್ಟಿನಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನ್ಯಾಯಮೂರ್ತಿಗಳಾದಂಥ ಆ, ಸಂತೋಷ ಹೆಗಡೆಯವರು ಮತ್ತು ನಮ್ಮ ನಿವೃತ್ತ ಸಂಘದ ರಾಜ್ಯ ಅಧ್ಯಕ್ಷರಾದಂಥ ಡಾಕ್ಟರ್ ಎಲ್ ಭೈರಪ್ಪನವರು ಮತ್ತು ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕ- ಕರ್ನಾಟಕ ರಾಜ್ಯ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಎಸ್ ಷಡಕ್ಷರಿ ಅವರು ಕೂಡ ಏನಪ್ಪಾ ಅಂದ್ರೆ ಪಾಲ್ಗೊಂಡು ಆ ಒಂದು ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ದಾರೆ. ಆದರೂ ಕೂಡ ಸರ್ಕಾರ ನಮ್ಮ ಮೇಲೆ ಆ ಕರುಣೆ ತೋರದ ಮಟ್ಟಿಗೆ ಏನಪ್ಪಾ ಅಂತಂದ್ರೆ ವರ್ತನೆಯನ್ನು ಮಾಡುತ್ತಿರುವುದರಿಂದ ನಾವು ಮತ್ತ ಮೇಲಿನ ಒಂದು ರಾಜ್ಯ ಅಧ್ಯಕ್ಷರ ಒಂದು ಪ್ರಧಾನ ಸಂಚಾಲಕರ ಒಂದು ಸಲಹೆ ಮೇರೆಗೆ ದಿನಾಂಕ ಒಂದು ಹ್ಮ್, ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಾವು ಕಪ್ಪು ಬಟ್ಟೆಯನ್ನು ಕಟ್- ಎಲ್ಲಾ ಜಿಲ್ಲಾದವರು, ಇಡೀ ಮೂವತ್ನಾಲ್ಕು ಜಿಲ್ಲೆಯನ್ನು ಒಳ ಒಳಗೊಂಡವರು ಎಲ್ಲಾ ಜಿಲ್ಲಾದ ವತಿಯಿಂದ ನಾವೇನಪ್ಪಾ ಅಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಧರಣಿ, ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡು, ಕಪ್ಪು ಬಟ್ಟೆಯನ್ನು ಧರಿಸಿಕೊಂಡು ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳುತ್ತಿದ್ದೇವೆ.
ಒಟ್ಟಾರೆ ನಾವು ಮಾಡುವ ಒಂದು ಪ್ರ ಪ್ರತಿಭಟನೆಯ ಉದ್ದೇಶ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ನಮ್ಮನ್ನು ಎಲ್ಲ ರಾಜ್ಯದ ಸರ್ಕಾರಿ ನೌಕರರಿಗೆ ಏಳನ ಏಳನೇ ವೇತನ ಆಯೋಗ ಜಾರಿಗೆ ಮಾಡಿದೆ. ಆದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೆಂಟು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಮಧ್ಯದಲ್ಲಿ ಈ ಮಧ್ಯದಲ್ಲಿ ನಾವು ಅನೇಕ ಸರ್ಕಾರಿ ನೌಕರರು ನಿವೃತ್ತಿ ಆಗಿದ್ದೇವೆ. ಆದರೆ ನಮಗೆ ಆ ನಿವೃತ್ತಿ ಆದ ಸಮಯದಲ್ಲಿ ನಮಗೆ ಆರ್ಥಿಕತೆಯನ್ನು ಆರನೇ ವೇತನ ಆಯೋಗದ ಪ್ರಕಾರ ಕೊಟ್ಟಿದ್ದಾರೆ. ಒಂದು ಕಡೆ ಸರ್ಕಾರ ಹೇಳುತ್ತದೆ ಒಂದು ಏಳು ಎರಡು ಸಾವಿರ ಇಪ್ಪತ್ತೆರಡರಿಂದ ಏಳನೇ ವೇತನ ಆಯೋಗ ಜಾರಿ ಮಾಡಿ ಆದೇಶಿಸಿದೆ. ಆದರೆ ಆ ಮಧ್ಯದಲ್ಲಿ ನಾವು ಎಲ್ಲ ಜನ, ಎಲ್ಲ ನೌಕರರು, ನಾವೆಲ್ಲ ನಿವೃತ್ತಾಗಿ ಇವತ್ತು ಮನೆಗೆ ಹೋಗಿದ್ದೇವೆ. ಆದರೆ ನಮಗೆ ಏಳನೇ ವೇತನ ಆಯೋಗದಲ್ಲಿ ಇಪ್ಪತ್ತೇಳು ಪಾಯಿಂಟ್ ಐವತ್ತರಷ್ಟು ನಮಗೆ ಒಂದು ವ್ಯತ್ಯಾಸ ಕೊಟ್ಟಿದೆ. ಆದರೆ ನಾವು ಈಗಾಗಲೇ ನಾವು ಪಡೆದಿದ್ದು ಕೇವಲ ಹದಿನೇಳು ಪರ್ಸೆಂಟ್, ಇನ್ನೂ ಬರಬೇಕಾಗ್ಯದು ಹತ್ತು ಪಾಯಿಂಟ್ ಐವತ್ತು. ಹತ್ತು ಪಾಯಿಂಟ್ ಐವತ್ತರಲ್ಲಿ ಸರಿಸಮಾನವಾದಂಥ ಡಿ ಗ್ರೂಪದಿಂದ ಒಂದು ಮೇಲ್ದರ್ಜೆ ಹುದ್ದೆಯವರಿಗೆ ಸುಮಾರು ಎಂಟು ಲಕ್ಷದಿಂದ ಇಪ್ಪತ್ತೈದು ಲಕ್ಷದವರೆಗೆ ನಮಗೆಲ್ಲ ನಿವೃತ್ತ ನೌಕರಿಗೆ ಒಂದು ಅನ್ಯಾಯ ಆಗಿದೆ. ಯಾಕಂದ್ರೆ ಒಂದು ಕಡೆ ಸರ್ಕಾರ ಹೇಳುತ್ತದೆ ಏಳನೇ ವೇತನ ಆಯೋಗ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡನೇ ಜಾರಿಗೆ, ಆ ಮಧ್ಯದಲ್ಲಿ ನಾವೆಲ್ಲ ಸರ್ಕಾರ ನಾವು ನಿವೃತ್ತ ಆಗಿದ್ದೇವೆ. ಆದರೆ ಆ ಆರ್ಥಿಕ ಸೌಲಭ್ಯಗಳನ್ನು ನಮಗೆ ಕೊಟ್ಟಿಲ್ಲ. ಆ ನೊಂದ ಆ ನಿವೃತ್ತ ನಾವೆಲ್ಲರೂ ಕೂಡಿಕೊಂಡು ಇವತ್ತು ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಮ ಈ ವಿಷಯವನ್ನು ಕೊಟ್ಟಿದ್ದಾರೆ ಮತ್ತು ಜಿಲ್ಲಾ ಹಂತದಲ್ಲಿ ಎರಡು ಮೂರು ಸಭೆ ಮಾಡಿದ್ದಾರೆ. ಕೊನೆಯದಾಗಿ ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾವು ಆ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಂದಿದ ನಿವೃತ್ತ ನೌಕರರು ಮತ್ತು ಅನೇಕ ಇವತ್ತ ಸೇವಾ ಸಂಸ್ಥೆದವರು ನಮಗೆ ಇವತ್ತ ಕಾಯಕಯೋಗಿ ಫೌಂಡೇಶನ್ದವರು ನಮ್ಮ ಸತ್ಯಾಗ್ರಹಕ್ಕೆ ಅವರು ಸಹ ಸಹಪಾಠಿಯಾಗಿ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಮತ್ತು ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು ಮತ್ತು ಜಿಲ್ಲಾ ಸಂಘದ ನೌಕರರ ರಾಜು ಲೇಂಗ್ಟಿಯವರು ಸರ್ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹತ್ತು ಗಂಟೆಗೆ ನಾವೆಲ್ಲರೂ ಕೂಡಿಕೊಂಡು ನಾವು ಕೇವಲ ಸತ್ಯಾಗ್ರಹ ಅಂದರೆ ಕೇವಲ ನಾವು ಆ, ದೊಡ್ಡ ಪ್ರಮಾಣದಲ್ಲಿ ಮಾಡುವುದಿಲ್ಲ. ಕಪ್ಪು ಬಟ್ಟೆ ಧರಿಸಿ ಯಾವುದೇ ಜೈಕಾರ ಇಲ್ಲದೆ ನಾವು ಡಿ ಸಿ ಕಚೇರಿಯ ಎದುರುಗಡೆ ಒಂದು ದಿನ ಒಂದು ಸತ್ಯಾಗ್ರಹ ಮಾಡಿ, ಆ ಸತ್ಯಾಗ್ರಹವನ್ನು ಮಾಡಿದಂಥ ಒಂದು ಲಿಖಿತ ಒಂದು ಇದು ಆ- ಇದನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್- ಸಲ್ಲಿಸಿ, ಇವತ್ತು ಸರ್ಕಾರ ಎಲ್ಲ ಜಿಲ್ಲಾದಿಂದ ನಾವು ಕೊಟ್ಟಂಥ ಇದು ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಬಹುದು, ಮಾಡುತ್ತಾರೆ ಅನ್ನುವ ಆಶಯವನ್ನು ಎಲ್ಲ ನನ್ನ ನಿವೃತ್ತ ಬಂಧುಗಳು ನಾವು ಇಟ್ಟುಕೊಂಡಿದ್ದೇವೆ. ಅದಕ್ಕಾಗಿ ತಮ್ಮ ಎಲ್ಲ ನಮ್ಮ ಮಾಧ್ಯಮ ಮಿತ್ರರದವರು, ನಾವು ಈಗಾಗಲೇ ಈ ಆ, ನಮ್ಮ ನೀಲಕಂಠ ಸ್ವಾಮಿ ಹೇಳದಂಗೆ ಇವತ್ತು ಅರವತ್ತು ವರ್ಷ ಆದ ನಂತರ ನಾವೆಲ್ಲ ಮನೆಯಲ್ಲಿ ಇರಬೇಕಾದಂಥವ್ರು. ಆದರೆ ಮನೆಗೆ ಹೋಗುವಾಗ ಇವತ್ತು ಸರ್ಕಾರ ನಮ್ಗೆ ಏನು ಮಾಡ್ಯದ, ಒಂದು ಆರ್ಥಿಕ ಸೌಲಭ್ಯದಿಂದ ವಂಚಿತರ ಮಾ- ಮಾಡಿ ಮನೆಗೆ ಕೊಟ್ಟು ಕಳಿಸಿದ್ದಾರೆ. ಅದಕ್ಕೆ ನಾ ತಾವೆಲ್ಲರೂ ಮೀಡಿಯಾದವರು ಮತ್ತು ಎಲ್ಲ ವಾರ್ತಾ ಇಲಾಖೆದವರು ಎಲ್ಲ ಸಹಕಾರದೊಂದಿಗೆ ದಿನಾಂಕ ಒಂದು ಹತ್ತು ನಾಲ್ಕು ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಾವೆಲ್ಲ ಸಹಕಾರ ಮಾಡಿಕೊಟ್ಟು ಆ ದಿನ ಕಾರ್ಯಕ್ರಮ ಯಶಸ್ವಿ ಮಾಡುವಿರೆಂದು ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇನೆ.
ಸಿದ್ದರಾಮಯ್ಯವರಿಗೆ ಮತ್ತೆ ಕರೆಸಿ ಮನವರಿಕೆ ಮಾಡಿ ನಾವು ಆದಷ್ಟು ಬೇಗ ಏನೇ ಮಾಡಿ ಪ್ರಯತ್ನ ಮಾಡಿ ನಾವು ಕೋರ್ಟಿಗೆ ಹಾಕೋದು ಬೇಡ, ಮನವರಿಕೆ ಮಾಡಿ ನಾವು ಮನವಿ ಸಲ್ಲಿಸಿ ಅದನ್ನು ಗೆಲ್ಲೋಣ ಅಂತಕ್ಕಂಥ ಉದ್ದೇಶ ಕೂಡ ನಮ್ಮಲ್ಲಿತ್ತು. ಅದೇ ರೀತಿಯಲ್ಲಿ ಅವರ ರಾಜ್ಯ ಸಂಘದವರ ಹೇಳಿಕೆ ಪ್ರಕಾರ ನಾವು ದಿನಾಂಕ ಒಂದು ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಕೂಡ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆಯಲ್ಲ ಇಡೀ ಕರ್ನಾಟಕ ರಾಜ್ಯ ತುಂಬಲೆಲ್ಲ ಕೂಡ ನಾವು ವಿ- ವಿಶ್ವ ಹಿರಿಯ ನಾಗರಿಕರ ದಿನ ನಿಮಿತ್ತವಾಗಿಯೂ ಕೂಡ ನಾವು ಕೈಗೆ ಪಟ್ಟಿಯನ್ನು ಕಟ್ಟಿಕೊಂಡು ಪ್ರತಿಭಟನೆಯನ್ನು ಮಾಡಿ ನಾವು ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಲು ಕೂಡ ಕಾರ್ಯಕ್ರಮ ಇಟ್ಟುಕೊಂಡಿದ್ದೀವಿ ಅಂತ ಹೇಳಿ ಇಷ್ಟು ಹೇಳೋದು.